ಹಣಕಾಸಿನ ಸ್ಥಿತಿಗತಿ ನೋಡೋಣ ಬನ್ನಿ. ಬನ್ನಿ, GRT ಕಾಯಿನ್ನ ಹಣಕಾಸಿನ ಸ್ಥಿತಿಗತಿ ನೋಡಬಹುದಾದಲ್ಲಿ GRT coin ಒಂದು ಟಾಪ್ 100 ನಲ್ಲಿ ಟ್ರೇಡ್ ಆಗುತ್ತಿದ್ದು, GRTಯು ಒಂದು ಬಹುದೊಡ್ಡ ಪ್ಲಾಟ್ಫಾರ್ಮ್ ಅನ್ನ ಹೊಂದಿದೆ. GRT ಕಾಯಿನ್ನ ಸರ್ಕ್ಯುಲೇಟಿಂಗ್ ಸಪ್ಲೈ ನೋಡಬಹುದಾದಲ್ಲಿ 10.53 ಬಿಲಿಯನ್ಗಳಷ್ಟು ಆಗಿದ್ದು, ಟೋಟಲ್ ಸಪ್ಲೈ 11.52 ಬಿಲಿಯನ್ಗಳಷ್ಟು ಹೊಂದಿದೆ. ಹಾಗೆಯೇ ಇದರ ಮಾರ್ಕೆಟ್ ಕ್ಯಾಪ್ ನೋಡಬಹುದಾದಲ್ಲಿ, GRT ಕಾಯಿನ್ನ ಮಾರ್ಕೆಟ್ ಕ್ಯಾಪ್ ನೋಡಬಹುದಾದರೆ 7.57 ಬಿಲಿಯನ್ಗಳಷ್ಟು ಮಾರ್ಕೆಟ್ ಕ್ಯಾಪ್ ಹೊಂದಿದ್ದು, ಇದರ ವಾಲ್ಯೂಮ್ ನೋಡಬಹುದಾದಲ್ಲಿ 6.63 ವಾಲ್ಯೂಮ್ ಬಿಲಿಯನ್ಗಳಷ್ಟು ಹೊಂದಿದೆ. ಬನ್ನಿ, GRT ಕಾಯಿನ್ನ ಪ್ರೈಸ್ ಪ್ರಿಡಿಕ್ಷನ್ ಅನ್ನ ನೋಡೋಣ. GRT coin price prediction ನೋಡಬಹುದಾದಲ್ಲಿ GRT coin total unlock 9.62 billion unlock coin ಆಗಿದ್ದು, ಹಾಗೆಯೇ GRT ಕಾಯಿನ್ನ ಆಲ್ ಟೈಮ್ ಹೈ 100 ರೂಪಾಯಿಗೆ ಹೋಗಿತ್ತು. ಆದರೆ ಈಗ ಸದ್ಯದರಲ್ಲಿ GRT ಕಾಯಿನ್ನ ಬೆಲೆಯು 10 ರೂಪಾಯಿಗಿಂತ ಕಡಿಮೆ ಇದೆ. ಅಂದರೆ ನೀವೇ ನೋಡಬಹುದು, ಮುಂದಿನ ದಿನಗಳಲ್ಲಿ GRT coin ತನ್ನ ಆಲ್ ಟೈಮ್ ಕೂಡ ಹೈ ಅನ್ನು ಟಚ್ ಮಾಡಬಹುದು ಮತ್ತು 120ರಿಂದ 150 ರು ಒಳಗಡೆಗೆ ಟ್ರೇಡ್ ಮಾಡಬಹುದು. ಅಂದರೆ ನಿಮ್ಮ 10 ರೂಗಳು ಎಷ್ಟಾಗಬಹುದು ಅಂತಹ ನೀವೇ ನೋಡಿ. ಬನ್ನಿ, ನಾಲ್ಕನೇ ಕಾಯಿನನ್ನು ನೋಡೋಣ. ನಾಲ್ಕನೇ ಕಾಯಿನು ಓಷಿಯನ್ ಪ್ರೋಟೋಕಾಲ್, ಸಿಂಗ್ಯುಲಾರಿಟಿ ಮತ್ತು ಫೀಚ್ ಸೇರಿ ಮೂರು ಕಾಯಿನ್ಗಳಂತಹ ಸೇರಿ ಒಂದು ಕಾಯಿನನ್ನು ತಯಾರಿಸಿದರು. ಅದು ಕಾಯಿನ್ ಯಾವುದೆಂದರೆ ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸಿ ಅಲಿಯನ್ಸ್. ಅದನ್ನು ಫಿಚ್ ಕೂಡ ಎಂದು ಕರೆಯುತ್ತಾರೆ. ಈ ಕಾಯಿನ್ ಒಂದು ತುಂಬ ಅತ್ಯುತ್ತಮ ಕಾಯಿನ್ ಎಂದು ಕೂಡ ಕರೆಯಲಾಗುತ್ತದೆ. ಹೇಗೆಂದರೆ ಈ FET coin ಇಕೋಸಿಸ್ಟಮ್ನ ಹೃದಯ ಭಾಗ ಕೂಡ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಮೂರು ಕಾಯಿನ್ಗಳ ಪ್ರತಿಯೊಂದು ತನ್ನ ಉದ್ದೇಶವನ್ನು ಹೊಂದಿ ಅದೇ ಒಂದೇ ಕಾಯಿನನ್ನು ಮಾಡಿದರು. ಹಾಗೆಯೇ ಮೂರು ಕಾಯಿನ್ನ ಬ್ಲಾಕ್ ಚೈನ್ಗಳು ಸೇರಿ ಈ ಒಂದೇ ಕಾಯಿನ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಈ ಕಾಯಿನ್ ಒಂದು ತುಂಬ ಅತ್ಯುತ್ತಮ ಕಾಯಿನ್ ಅನ್ನು ಕೂಡ ಕರೆಯಲಾಗುತ್ತದೆ. FET coin ಒಂದು ತುಂಬ ಅಡ್ವಾನ್ಸ್ ಕಾಯಿನ್ ಕೂಡ ಎನ್ನಬಹುದು. ಹೇಗೆಂದರೆ ಈ ಕಾಯಿನ್ನಲ್ಲಿ ಯಾವುದೇ ಒಂದು ಮಾನವನ ಕಾರ್ಯ ಬಳಕೆ ಇಲ್ಲದೇ ಇರುವಂತಹ ಕಾಯಿನ್ ಇದಾಗಿದೆ. ಈ ಪ್ರಾಜೆಕ್ಟ್ನಲ್ಲಿ ಸರ್ವಿಸಸ್ಗಳು, ಪೇಮೆಂಟ್ಗಳು ಹಾಗೆಯೇ ಸ್ಟೇಕಿಂಗ್ ರಿವಾರ್ಡ್ಸ್ಗಳನ್ನು ಕೊಡುವಂತಹ ಕಾಯಿನ್ಗಳು ಇದು ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಮತ್ತು ಈ ಕಾಯಿನ್ಗಳನ್ನು ಏರ್ಡ್ರಾಪ್ ಮುಖಾಂತರ ಕೂಡ ನೀವು ಗಳಿಸಬಹುದಾದಂತಹ FET coin ಆಗಿದೆ. ಬನ್ನಿ, FET ಕಾಯಿನ್ನ ಹಣಕಾಸಿನ ಸ್ಥಿತಿಗತಿಯನ್ನು ನೋಡೋಣ. FET coin ಒಂದು ತನ್ನ ಮಾರ್ಕೆಟ್ ಕ್ಯಾಪ್ನಲ್ಲಿ ನೋಡಬಹುದಾದರೆ ಟಾಪ್ 100ನಲ್ಲಿ ಟ್ರೇಡ್ ಆಗುತ್ತಿದ್ದು, PCI ಕಾಯಿನ್ನ ತನ್ನ ಆಲ್ ಟೈಮ್ ಹೈ $3.43ನಷ್ಟು ಹೊಂದಿತ್ತು. ಆದರೆ ಈಗ 80%ನಷ್ಟು ಡೀಪ್ನಲ್ಲಿ ಹೊಂದಿರುವುದರಿಂದ PCI ಕಾಯಿನ್ನ ಕೇವಲ ಬೆಲೆ ಈಗ $0.500ಗಳಲ್ಲಿ ಟ್ರೇಡ್ ಆಗುತ್ತಿದೆ. ಅಂದರೆ ಈ ಕಾಯಿನನ್ನು ಪಡೆಯಲು ನಿಮಗೆ ಈಗ ಒಳ್ಳೆಯ ಅವಕಾಶ.
ಬನ್ನಿ, ಫೆಚ್ AI ಕಾಯಿನ್ನ ಸರ್ಕ್ಯುಲೇಟಿಂಗ್ ಸಪ್ಲೈ ನೋಡೋಣ. ಸರ್ಕ್ಯುಲೇಟಿಂಗ್ ಸಪ್ಲೈ 2.43 ಬಿಲಿಯನ್ ಆಗಿದ್ದು ಮತ್ತು ಟೋಟಲ್ ಸಪ್ಲೈ 2.64 ಮಿಲಿಯನ್ನಷ್ಟು ಹೊಂದಿದ್ದು, ಇದರ ಮಾರ್ಕೆಟ್ ಕ್ಯಾಪ್ ನೋಡಬಹುದಾದಲ್ಲಿ 1.33 ಬಿಲಿಯನ್ನಷ್ಟು ಮಾರ್ಕೆಟ್ ಕ್ಯಾಪ್ ಇದರ ಹೊಂದಿದೆ. FET fetch AI ಕಾಯಿನ್ನ ಪ್ರೈಸ್ ಪ್ರಿಡಿಕ್ಷನ್ ನೋಡೋಣ ಬನ್ನಿ. ಫೆಚ್ AI coin ಒಂದು ಅತ್ಯುತ್ತಮ ಕಾಯಿನ್ ಆಗಿದ್ದು, ಮೂರು ಕಾಯಿನ್ಗಳು ಸೇರಿ ಕಾರ್ಯನಿರ್ವಹಿಸುವುದರಿಂದ ಈ ಕಾಯಿನ್ನಲ್ಲಿ ಇನ್ವೆಸ್ಟರ್ಸ್ ಹೆಚ್ಚಿನ ಪ್ರಮಾಣದಲ್ಲಿ ಬರುವ ಸಾಧ್ಯತೆಯೂ ಹೊಂದಿದೆ. ಮತ್ತು FET ಕಾಯಿನ್ನ ಪ್ರೈಸ್ ಸದ್ಯದಲ್ಲಿ ನೋಡಬಹುದಾದಲ್ಲಿ ಕೇವಲ 30ರಿಂದ 35 ರೂಗಳಲ್ಲಿ ಹೊಂದಿದ್ದು, ಹಾಗೆಯೇ ತನ್ನ ಆಲ್ ಟೈಮ್ ಹೈಯನ್ನು ನೋಡಬಹುದಾದಲ್ಲಿ 250ರ ತನಕ ಇದು ಟ್ರೇಡ್ ಆಗುತ್ತಿತ್ತು. ಆದರೆ AIನ ಯುಗ ಹೊಂದಿದ್ದು, ಹಲವಾರು ಕಾರ್ಯಗಳು AIನಲ್ಲಿ ಮುಖಾಂತರ ಹೊಂದಿರುವುದರಿಂದ ಫೆಚ್ AI coin ಒಂದು ಮುಂಬರುವ ಬುಲ್ರನ್ಗಳಲ್ಲಿ ಇದು 1700ರಿಂದ 2000 ರೂಗಳವರೆಗೆ ಈ ಕಾಯಿನ್ ತಲುಪಲಿದೆ. ಸೊ ಇದಿಷ್ಟು ಗೆಳೆಯರೆ, ಟಾಪ್ AI 4 ಕಾಯಿನ್ಗಳನ್ನು ನಾವು ನಿಮಗೆ ಹೇಳಿದ್ದೇನೆ. AI coin ಮುಂದಿನ ದಿನಗಳಲ್ಲಿ ತನ್ನದೇ ಆದಂತಹ ರಾಜ್ಯಭಾರ ಮಾಡುವುದರಿಂದ AI coin ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ AI ಕಾಯಿನ್ಗಳ ಮೇಲೆ ನೀವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ದಲ್ಲಿ ನಿಮ್ಮ ಮುಂಬರುವ ಬುಲ್ರನ್ಗಳಲ್ಲಿ ನೀವು 10xದಿಂದ 20xವರೆಗೆ ಪ್ರಾಫಿಟನ್ನು ನೀವು ಗಳಿಸಬಹುದಿದ್ದೀರಿ. ಹಾಗೆಯೇ ಈ
ಎಲ್ಲಿ
ಯಾವ ಎಕ್ಸ್ಚೇಂಜ್ನಲ್ಲಿ ಟ್ರೇಡ್ ಮಾಡುವುದು ಎಂದರೆ, ಅದಕ್ಕಿಂತ ಮುಂಚೆ ಗೆಳೆಯರೆ, ಕ್ರಿಪ್ಟೋ ಕರೆನ್ಸಿ ಒಂದು ಅತ್ಯಂತ ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿರುತ್ತದೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯಗಳು ಮತ್ತು ವೈಯಕ್ತಿಕ ರಿಸರ್ಚ್ ಮಾಡಿ ನಿಮಗೆ ನಾಲೆಜ್ ಇರುವ ಸಲುವಾಗಿ ಹೇಳುತ್ತಿರುವುದರಿಂದ ನಿಮ್ಮ ಹಣಕಾಸಿನ ಅನುಗುಣವಾಗಿ ಮತ್ತು ನೀವು ಓನ್ ರಿಸರ್ಚ್ ಸ್ಟಡಿ ಮುಖಾಂತರ ಮಾಡಿ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವುದು ಸೇಫ್ ಎಂದು ಹೇಳಬಹುದು. ಮತ್ತು ಈ ಕಾಯಿನ್ಗಳನ್ನು ಎಲ್ಲಿ ಬೈ ಮಾಡಬಹುದೆಂದರೆ, ಮೊದಲನೇ ಎಕ್ಸ್ಚೇಂಜ್ CoinDCX, ಎರಡನೇ ಎಕ್ಸ್ಚೇಂಜ್ ಬೈನಾನ್ಸ್ ಹಾಗೂ ಮೂರು ಮುದ್ರೆಕ್ಸ್ಗಳಲ್ಲಿ ಈ ಕಾಯಿನ್ಗಳನ್ನು ಬೈಸೆಲ್ ನೀವು ಮಾಡಬಹುದಾಗಿದೆ. ಹಾಗೆಯೇ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಎಕ್ಸ್ಚೇಂಜ್ಗಳ ಲಿಂಕನ್ನು ನಾವು ನಿನಗೆ ಕೊಟ್ಟಿರುವುದರಿಂದ ನನ್ನ ಲಿಂಕ್ ಮುಖಾಂತರ ನೀವು ಆ ಎಕ್ಸ್ಚೇಂಜ್ಗಳ ಬೈ ಸೆಲ್ ಮಾಡಿದ್ದಲ್ಲಿ ಅಲ್ಲಿ ನಿಮಗೆ 50%ನಷ್ಟು ಡಿಸ್ಕೌಂಟ್
ನಿಮಗೆ ಸಿಗಲಿದೆ.
ರಿವಾರ್ಡ್ ಮತ್ತು ಏರ್ಡ್ರಾಪ್ಗಳ ನನ್ನ ಲಿಂಕ್ ಮುಖಾಂತರ ನಿಮಗೆ ಸಿಗಲಿದೆ. ಸೊ ಗೆಳೆಯರೇ, ಇಲ್ಲಿವರೆಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು Crypto with Kannadigaಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಮುಂಬರುವ ದಿನಗಳಲ್ಲಿ ಇದೇ ಥರ ಕ್ರಿಪ್ಟೋ ಕರೆನ್ಸಿಯ ಬಗ್ಗೆ ನಾಲೆಜ್ಗಳು ಮತ್ತು ಹೇಗೆ ಟ್ರೇಡಿಂಗ್ ಮಾಡುವುದು, ಕ್ರಿಪ್ಟೋ ಕರೆನ್ಸಿಯ ಎಲ್ಲ ನಾಲೆಜ್ಗಳ ವಿಡಿಯೋ ನಿಮಗೆ ಬೇಕಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸಿದ್ದೇನೆ.